ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲು ತಲುಪಿರುವಂತಹ ದರ್ಶನ್ಗೆ ಟೆನ್ಷನ್ ಕಡಿಮೆ ಆಗ್ತಾ ಇಲ್ಲ, ಟೆನ್ಷನ್ ಮೇಲೆ ಟೆನ್ಷನ್. ಇವತ್ತು darshan ನ್ಯಾಯಾಂಗ ಬಂಧನ ಮುಕ್ತಾಯವಾಗುತ್ತೆ. ಮತ್ತೊಮ್ಮೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗೋ ಆತಂಕದಲ್ಲಿ darshan ಇದ್ದಾರೆ. ಕಳೆದ 3 ದಿನಗಳಿಂದ ಸಾಲು ಸಾಲು ರಜೆ ಇತ್ತು. ಜೈಲಿನಲ್ಲಿ ಕಾಲ ಕಳೆಯೋದಕ್ಕೂ ಕೂಡ darshan ಒದ್ದಾಡ್ತಾ ಇದ್ದಾರೆ. ಯಾರೂ ಕೂಡ ಬಂದು ಭೇಟಿ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. 3 ದಿನಗಳಿಂದ ಸಾಲು ಸಾಲು ರಜೆ ಇತ್ತು. ಇದರ ಮಧ್ಯೆ ನ್ಯಾಯಾಂಗ ಬಂಧನ ಮತ್ತಷ್ಟು ದಿನ ವಿಸ್ತರಣೆ ಆಗತ್ತೋ ಏನೋ ಅನ್ನೋ ಟೆನ್ಷನ್ ನಲ್ಲಿ darshan ಇದ್ದಾರೆ. ಇವತ್ತಾದ್ರೂ ಜಾಮೀನು ಅರ್ಜಿ ಸಲ್ಲಿಕೆ ಆಗತ್ತಾ? ಆ ಟೆನ್ಷನ್ ಬೇರೆ. ಅರ್ಜಿ ಸಲ್ಲಿಕೆ ಆದ್ರೆ ವಿಚಾರಣೆ ಯಾವಾಗ ನಡಿಬಹುದು? ಟೆನ್ಷನ್ಗಳ ಮೇಲೆ ಟೆನ್ಷನ್ ಇದೆ. ಜಾಮೀನು ಸಿಗತ್ತೋ ಇಲ್ವೋ ಅದು ಇನ್ನೂ ದೊಡ್ಡ ಆತಂಕ ದರ್ಶನ್ಗೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಇವತ್ತು ನ್ಯಾಯಾಂಗ ಬಂಧನ ವಿಸ್ತರಣೆ ಆಗತ್ತಾ ಇಲ್ವಾ ಗೊತ್ತಾಗತ್ತೆ. ಇವತ್ತು ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯ ಆಗ್ತಾ ಇರೋದ್ರಿಂದ ಇವತ್ತು ವಿಡಿಯೋ ಕಾನ್ಫರೆನ್ಸ್ ನ ಮೂಲಕ ಕೋರ್ಟ್ಗೆ ಹಾಜರಾಗ್ತಾರೆ. ಬಹಳ ದೊಡ್ಡ ಟೆನ್ಷನ್. ಇವತ್ತು ಜಾಮೀನು ಅರ್ಜಿ ಸಲ್ಲಿಕೆ ಆಗತ್ತಾ? ಇವತ್ತೇನಾಗ್ಬೋದು ಹಾಗಾದ್ರೆ ಕೋರ್ಟ್?
ಶ್ವೇತಾ, ಈಗಾಗಲೇ ಹೇಳಿದಂತೆ ಕಳೆದ 3 ದಿನಗಳಿಂದ ಕೂಡ ಜೈಲಲ್ಲಿ ಒಂಟಿವಾಸ ಅನುಭವಿಸ್ತಿರ್ತಕ್ಕಂಥ darshan ಅವರಿಗೆ ಕಳೆದ 3 ದಿನಗಳಿಂದ ಇರ್ತಕ್ಕಂಥ ಒಂದೇ ಟೆನ್ಷನ್ ಅಂದರೆ ಇವತ್ತಿಗೆ ನ್ಯಾಯಾಂಗ ಬಂಧನ ಮುಕ್ತಾಯವಾಗುತ್ತೆ, ಮುಂದೇನು ಅಂತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಬಹುತೇಕ ಈವರೆಗೂ ಕೂಡ ಜಾಮೀನು ಅರ್ಜಿ ಸಲ್ಲಿಕೆ ಆಗಿರದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತಷ್ಟು ಏನು ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಅದು ಎಷ್ಟು ದಿನದವರೆಗೂ ಕೂಡ ನಾನು ಬಳ್ಳಾರಿಯಲ್ಲಿ ಇರಬೇಕು ಅನ್ನೋಂಥ ಆತಂಕ ಇಡೀ ರಾತ್ರಿಯೆಲ್ಲ ಕೂಡ darshan ಅವರಿಗೆ ಕಾಡಿದೆ ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಇನ್ನೇನು 1 ಗಂಟೆ ನಂತರ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಏನು darshan ಅವರು ಕೋರ್ಟ್ಗೆ ಹಾಜರಾಗಿದ್ದರೆ ಕೇವಲ darshan ಮಾತ್ರ ಅಲ್ಲ, ಇಡೀ ರಾಜ್ಯದ ವಿವಿಧ ಭಾಗದಲ್ಲಿರ್ತಕ್ಕಂಥ ಎಲ್ಲ darshan ಗ್ಯಾಂಗ್ನ ಎಲ್ಲ ಸದಸ್ಯರು ಕೂಡ 1 ಗಂಟೆಗೆ ಇದೀಗ ಕೋರ್ಟ್ಗೆ ಹಾಜರಾಗಿದ್ದರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಂಗ ಬಂಧನದ ವಿಸ್ತರಣೆಯ ಅವಧಿ ಕೂಡ ಗೊತ್ತಾಗಲಿದೆ ಅಂತ ಇಲ್ಲಿ ಸ್ಪಷ್ಟವಾದ ಮಾಹಿತಿ ಗೊತ್ತಾಗ್ತಾ ಇದೆ ಶ್ವೇತಾ. ಇದ್ರ ಜೊತೆಗೆ ಅಂತಂದರೆ ಪ್ರಮುಖವಾಗಿ ಅಂತಂದರೆ ಬಳ್ಳಾರಿಯಲ್ಲಿ ಬಂದಿರತಕ್ಕಂಥದ್ದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ darshan ಅವರಿಗೆ. ಯಾಕಂದರೆ ಆ ಪರಪ್ಪನ ಅಗ್ರಹಾರದಲ್ಲಿ ಮಾಡಿದಂಥ ಆಟೋಟೋಪದಿಂದ ಬಳ್ಳಾರಿ ಜೈಲಿಗೆ ಸೇರಿರ್ತಕ್ಕಂಥ darshan ಕಳೆದ 20 ದಿನಗಳಿಂದ ಕೂಡ ಬಳ್ಳಾರಿ ಜೈಲಲ್ಲಿ ಒಂದೊಂದೇ ಬೇಡಿಕೆ ನೀಡ್ತಿದ್ದಾರೆ. ಸಾಕಷ್ಟು ಸಂಕಟವನ್ನು ಅನುಭವಿಸ್ತಿದ್ದಾರೆ. ಕೇವಲ ಪುಸ್ತಕಗಳೇ ಅವರಿಗೆ ಸದ್ಯದ ಇರತಕ್ಕಂಥ ಸಂಗತಿಗಳಾಗಿದ್ದರೆ ಅದರಲ್ಲೂ ಕೂಡ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಇತ್ತು, ಭಾನುವಾರ ರಜೆ ಇತ್ತು ಮತ್ತು ನಿನ್ನೆ ಸೋಮವಾರ ಏನು ಈ ಹಬ್ಬ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ 3 ದಿನ darshan ಅವರ ಸೆಲ್ ಸೇರಿದಂತೆ ಇಡೀ ಬಳ್ಳಾರಿ ಜೈಲಿಗೆ ಯಾರನ್ನೂ ಸಂದರ್ಶಕರಿಗೆ ಭೇಟಿಗೆ ಅವಕಾಶ ಇರಲ್ಲ.
ಓಕೆ,
ಹೀಗಾಗಿ darshan ಅವರ ಸೆಲ್ಲಲ್ಲಿ ಕೇವಲ ಒಂಟಿಯಾಗಿದ್ದರು. ಹೀಗಾಗಿ ಟೈಮ್ ಪಾಸ್ ಮಾಡದೆ ಒಂದು ದೊಡ್ಡ ಕಷ್ಟಕರ ಆಗಿದೆ ಇಲ್ಲಿ ಹೇಳ್ಬೋದಾಗಿದೆ ಶ್ವೇತಾ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ನರಸಿಂಹಮೂರ್ತಿ. ಇನ್ನು darshan ಜೈಲು ಪಾಲಾಗಿ 88ನೇ ದಿನ ಇವತ್ತು. ಆಲ್ಮೋಸ್ಟ್ 3 ತಿಂಗಳಾಯ್ತು ಜೈಲಿಗೆ ಸೇರಿ. ಇವತ್ತು ಜೈಲಿನಲ್ಲಿ darshan Vijayalakshmi ಭೇಟಿ. ಸಂಜೆ 4 ಗಂಟೆಗೆ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ರನ್ನ ಭೇಟಿ ಆಗ್ಲಿದ್ದಾರೆ. 3 ದಿನ ಸಾಲು ಸಾಲು ರಜೆ ಇದ್ದಿದ್ರಿಂದ ಯಾರಿಗೂ ಕೂಡ ಭೇಟಿಗೆ ಅವಕಾಶ ಇರಲಿಲ್ಲ. ಬೇಸರದಲ್ಲಿದ್ರು darshan.
ನಾಲ್ಕನೇ ಬಾರಿ darshan ರನ್ನ ಭೇಟಿ ಆಗ್ತಾ ಇರೋದು ವಿಜಯಲಕ್ಷ್ಮಿ ಬಳ್ಳಾರಿ ಜೈಲಿನಲ್ಲಿ. ಮಧ್ಯಾಹ್ನ ಕೋರ್ಟ್ ಕಲಾಪ ಮುಗಿದ ನಂತರ ವಿಜಯಲಕ್ಷ್ಮಿ ಭೇಟಿ ಆಗ್ತಾರೆ. ಜಾಮೀನು ಅರ್ಜಿ ಬಗ್ಗೆ ಇವತ್ತು darshan ಜೊತೆ ವಿಜಯಲಕ್ಷ್ಮಿ ಚರ್ಚೆ ನಡೆಸ್ತಾರೆ. ಜಾಮೀನು ಅರ್ಜಿ ಸಲ್ಲಿಕೆಗೆ ಎಲ್ಲ ತಯಾರಿ ಮಾಡಿಕೊಂಡಿದ್ದಾರೆ darshan ಪರ ವಕೀಲರು. ಕಳೆದ ವಾರ darshanಗೆ ಚಾರ್ಜ್ ಶೀಟ್ ಪ್ರತಿಯನ್ನ ವಕೀಲರು ನೀಡಿದ್ರು. ವಕೀಲರ ಜೊತೆಗೂ ಕೂಡ ಚರ್ಚೆ ನಡೆಸಿದ್ರು darshan. ಈ ಸಾಲು ಸಾಲು ರಜೆ ಶುರುವಾಗೋದಕ್ಕೂ ಮೊದಲು ವಿಜಯಲಕ್ಷ್ಮಿ ಜೊತೆ darshan ಪರ ವಕೀಲರು ಕೂಡ ಬಳ್ಳಾರಿ ಜೈಲಿಗೆ darshan ಭೇಟಿ ಮಾಡೋದಕ್ಕೆ ಅಂತ ಬಂದಿದ್ರು. ಕಳೆದ ವಾರ ಜಾಮೀನು ಅರ್ಜಿಗೆ ವಕೀಲರು ಸಹಿ ಪಡೆದಿದ್ರು. ಇದೇ ವಿಚಾರವಾಗಿ ಇವತ್ತು ಮಾತಾಡೋದಕ್ಕೆ ಅಂತ ವಿಜಯಲಕ್ಷ್ಮಿ darshanರನ್ನ ಭೇಟಿ ಮಾಡಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನರಸಿಂಹಮೂರ್ತಿ ಇದ್ದಾರೆ ಸಂಪರ್ಕದಲ್ಲಿ. ನರಸಿಂಹಮೂರ್ತಿ, ಎಷ್ಟೊತ್ತಿಗೆ ವಿಜಯಲಕ್ಷ್ಮಿ ಬಳ್ಳಾರಿ ಜೈಲಿಗೆ ಬರೋದಂತೆ? ಏನ್ ಜಾಮೀನು ಅರ್ಜಿ ವಿಚಾರವಾಗಿ ಮಾತಾಡೋದಕ್ಕ ಅಥವಾ darshan ಏನಾದ್ರೂ ಬರೋದಕ್ಕೆ ಹೇಳಿದ್ರಂತ ಇವತ್ತು ಭೇಟಿ ಆಗೋದಕ್ಕೆ?
ಇಲ್ಲ ಶ್ವೇತಾ, ಈಗಾಗಲೇ ಹೇಳಿದಂತೆ ಬಳ್ಳಾರಿ ಜೈಲಿಗೆ ಬಂದಂಥ darshan ಇವತ್ತಿಗೆ 21 ದಿನಗಳು ಕಳೀತಾ ಇದ್ದಾವೆ. ಈಗಾಗಲೇ 3 ಬಾರಿ ಬಂದಿರತಕ್ಕಂಥ ವಿಜಯಲಕ್ಷ್ಮಿ ಅವರು ಇದೀಗ ಮತ್ತೆ ಇವತ್ತು ಸಂಜೆ 4 ಗಂಟೆಗೆ ಬರೋದಾಗಿ ಜೈಲಿನ ಸೂಪರಿಂಟೆಂಡೆಂಟ್ ಬಳಿ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಅದರ ಮನವಿ ಮೇರೆಗೆ ಒಪ್ಪಿಗೆ ಕೂಡ ಕೊಡಲಾಗಿದೆ. ಈಗಾಗಲೇ ಕಳೆದ ಶುಕ್ರವಾರ ಬಂದಂಥ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರು ವಕೀಲರ ಜೊತೆ ಬಂದಿದ್ದರು. ಅವತ್ತು ಹೆಚ್ಚು ಮಾತುಕತೆಗೆ ಅವಕಾಶ ಸಿಗಲಿಲ್ಲ. ಯಾಕಂದರೆ ಅವತ್ತು ಕೂಡ 1 ಗಂಟೆಗೆ ವಿಡಿಯೋ ಕಾನ್ಫರೆನ್ಸ್ ಇತ್ತು. ಅವತ್ತು ಮಧ್ಯಾಹ್ನ ಆ ಜೈಲಿಗೆ ಬಂದಿರತಕ್ಕಂಥ ವಿಜಯಲಕ್ಷ್ಮಿ ಅವರು ಕೇವಲ 20-25 ನಿಮಿಷದಲ್ಲೇ ತಮ್ಮ ಮಾತುಕತೆಯನ್ನು ಮುಗಿಸ್ಕೊಂಡು ಹೊರಗಡೆ ಹೋಗಿದ್ದರು. ಹೀಗಾಗಿ ಮಂಗಳವಾರ ಮತ್ತೊಮ್ಮೆ ಬರ್ತೀನಿ ಅನ್ನೋಂಥ ಮಾತನ್ನು ಕೂಡ darshan ಅವರ ಪತ್ನಿ ವಿಜಯಲಕ್ಷ್ಮಿ ಆವತ್ತೇ ಹೇಳಿದರು. ಅದರ ಪ್ರಕಾರವಾಗಿ ಇದೀಗ ಇವತ್ತು ಕೂಡ ಬರ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನನೇ ಬರಬೇಕಾಗಿತ್ತು. ಆದರೆ ಕೋರ್ಟಿನ ಕಲಾಪ ಇರತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ ವಾರ ಆದಂತೆ ಮತ್ತೆ ತರಾತುರಿಯಲ್ಲಿ ಭೇಟಿ ಆಗಬಾರ್ದು, ಒಂದಷ್ಟು ಮಾತುಕತೆಗೆ ಅವಕಾಶಗಳಿರ್ತದೆ, ಅರ್ಧ ಗಂಟೆ ಸಮಯ ಇರ್ತದೆ. ಹೀಗಾಗಿ ಸಂಪೂರ್ಣ ಸಮಯವನ್ನು darshan ಜೊತೆ ಕಳೆಯೋದಕ್ಕೂ ಮತ್ತು ಜಾಮೀನು ಅರ್ಜಿ ವಿಚಾರಣೆ ಸೇರಿದಂತೆ ಇತರ ವಿಚಾರಗಳ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋದಕ್ಕೆ darshan ಅವರ ಪತ್ನಿ ವಿಜಯಲಕ್ಷ್ಮಿ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಜೆ 4:30ರಿಂದ 6:30ವರೆಗೂ, ಸಂಜೆ 4:30ರಿಂದ 5:30ವರೆಗೂ ಸಂದರ್ಶಕರ ಭೇಟಿಗೆ ಅವಕಾಶ ಇರ್ತದೆ. ಕಳೆದ 3 ಬಾರಿ ಬಂದಾಗ ಕೂಡ ಒಮ್ಮೆ ಮಾತ್ರ ಬೆಳಗ್ಗೆ ಬಂದಿದ್ರು, ಉಳಿದ 2 ಬಾರಿ ಕೂಡ ಅವರು ಸಂಜೆ ವೇಳೆ ಬಂದಿದ್ದರು. ಇವತ್ತು ಕೂಡ ಸಂಜೆ 4, 4:30ಗೆ ಬರ್ತಾರೆ. ಅರ್ಧ ಗಂಟೆಗಳ ಕಾಲ ಅವರಿಗೆ ಭೇಟಿಗೆ ಅವಕಾಶ ಇದೆ. ಈ ಬಾರಿ ಮತ್ತೊಮ್ಮೆ ವಿಜಯಲಕ್ಷ್ಮಿ ಅವರು ಆ ವಕೀಲರನ್ನು ಕೂಡ ಕರೆದುಕೊಂಡು ಬರ್ತಾರೆ ಅನ್ನೋಂಥ ಮಾಹಿತಿ ಇದೆ. ಯಾಕಂದರೆ ಜಾಮೀನು ಅರ್ಜಿ ಸಲ್ಲಿಕೆಗೆ ಸಾಕಷ್ಟು ವಿಳಂಬ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೊಂದಿಷ್ಟು ತಾಂತ್ರಿಕ ತೊಂದರೆಗಳಿವೆ. ಕಳೆದ ವಾರ ಬಂದಾಗ ಕೂಡ ವಕೀಲರ ಜೊತೆ ಒಂದಷ್ಟು ಸುದೀರ್ಘವಂತ ಮಾತುಕತೆ ಆಡಿರ್ತಕ್ಕಂಥ darshan ಅವರು ಚಾರ್ಜ್ ಶೀಟ್ನ ಒಂದಷ್ಟು ಪ್ರತಿಗಳನ್ನ ತೆಗೆದುಕೊಂಡು ಸುದೀರ್ಘವಾಗಿ ವಿಚಾರಣೆ ಮಾಡಿದ್ರು.
ಓಕೆ,
ಇದೀಗ ಇವತ್ತು ಜಾಮೀನು ಅರ್ಜಿ ಸಲ್ಲಿಕೆ ಆಗ್ತದಾ ಇಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಶ್ವೇತಾ.
ಎಸ್ ನರಸಿಂಹಮೂರ್ತಿ, ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಇವತ್ತು ಆರೋಪಿ darshanಗೆ ಟಿವಿ ಭಾಗ್ಯ ಸಿಗತ್ತೆ. ಇದೇ ಟಿವಿಗೋಸ್ಕರ ಬಹಳ ಹೋರಾಟ ಮಾಡಿದ್ದಾರೆ darshan. ಆರೋಪಿ darshan ಇರುವಂತಹ ಸೆಲ್ಗೆ ಬರುತ್ತೆ ಟಿವಿ. ಬಳ್ಳಾರಿ ಜೈಲು ಸೇರಿದ ನಂತರ ಟಿವಿಗೋಸ್ಕರ ಬೇಡಿಕೆ ಇಟ್ಟಿದ್ರು, ಮನವಿ ಮಾಡಿದ್ರು darshan. ಕೊನೆಗೂ ಟಿವಿ ಬರುತ್ತೆ, ಆದ್ರೆ ಟಿವಿ ಬಂದ 4 ದಿವಸದಲ್ಲಿ ಕೆಟ್ಟ ಹೋಗುತ್ತೆ ಟಿವಿ. ಟಿವಿಗೋಸ್ಕರ ಬಹಳ ಕಿರಿಕ್ ಮಾಡ್ಕೊಂಡಿದ್ರು. ಸಿಬ್ಬಂದಿ ಬಂದಾಗ್ಲೆಲ್ಲ ಟಿವಿಗೋಸ್ಕರ ಬೇಡಿಕೆ ಇಡ್ತಾ ಇದ್ರಂತೆ.
ಕೊನೆಗೆ ಜೈಲಿನ ರೂಲ್ಸ್ ಬಗ್ಗೆ ಕೂಡ ಮಾತಾಡಿದ್ದಾರೆ ಸಿಬ್ಬಂದಿ ಹತ್ರ, ಟಿವಿ ಕೊಡಲೇಬೇಕು ಅಂತ. ಈಗ ಟಿವಿ ರಿಪೇರಿ ಆಗಿದೆ. ಕೆಲವೇ ಕ್ಷಣಗಳಲ್ಲಿ darshan ಸೆಲ್ಗೆ ಟಿವಿಯನ್ನ ಮತ್ತೆ ಅಳವಡಿಕೆ ಮಾಡ್ತಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಇದೇ ಟಿವಿಗೋಸ್ಕರ ಬಹಳ ದೊಡ್ಡ ಹೋರಾಟ ಮಾಡಿದ್ದಾರೆ darshan. ಜೈಲಿನ ಸಿಬ್ಬಂದಿಗೂ ಕೂಡ ಪದೇ ಪದೇ ಕೇಳಿ ಕಿರಿಕಿರಿ ಮಾಡಿದ್ದಾರೆ. ಫೈನಲಿ ಈಗ ಟಿವಿ ಬರ್ತಾ ಇದೆ.
ಶ್ವೇತಾ, ಈಗಾಗಲೇ ಹೇಳಿದಂತೆ ಕಳೆದ 21 ದಿನಗಳ ಕೆಳಗೆ ಬಳ್ಳಾರಿ ಜೈಲಿಗೆ ಬಂದಂಥ darshan ಅವರು ಒಂದೊಂದೇ ಬೇಡಿಕೆ ಇಟ್ಟರು. ಆರಂಭದಲ್ಲಿ ಸರ್ಜಿಕಲ್ ಚೇರ್ ಬೇಡಿಕೆ ಇಟ್ಟರು, ತದನಂತರ ಫೋನ್ ಕಾಲ್ ಮಾತಾಡೋಕ್ಕೆ ಅವಕಾಶ ಕೇಳಿದ್ರು. ಅದಾದ ಬಳಿಕ ಟಿವಿಯನ್ನು ಕೂಡ ಕೇಳಿದರು. ಲಾಸ್ಟ್ ಬಿಫೋರ್ ಸ್ಯಾಟರ್ಡೇ ಅವರಿಗೆ ಟಿವಿಯನ್ನು ಕೂಡ ಕೊಡಲಾಗಿತ್ತು. ಆದರೆ ಟಿವಿ ಕೊಟ್ಟು ಒಂದೆರಡು ದಿನಗಳಲ್ಲಿ ಮತ್ತೊಮ್ಮೆ ಅದು ಕೆಟ್ಟೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ರಿಪೇರಿಗೆ ಕಳಿಸಲಾಗಿತ್ತು. ಹಾಗಾಗಿ ಕಳೆದ 10 ದಿನಗಳಿಂದ ಕೂಡ ಟಿವಿಗಾಗಿ ಮತ್ತೆ ಪದೇ ಪದೇ darshan ಅವರು ಬೇಡಿಕೆ ನೀಡ್ತಾ ಇದ್ರು. ಆದರೆ ಸಾಕಷ್ಟು ಟೆಕ್ನಿಕಲ್ ರೀಸನ್ ಮತ್ತು ಟಿವಿ ರಿಪೇರಿಗೆ ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೊಡ್ತೇವೆ, ಆ ತಾಳ್ಮೆಯಿಂದಿರಿ ಅನ್ನೋಂಥ ಮಾತನ್ನು ಇರತಕ್ಕಂಥ ಜೈಲಿನ ಸಿಬ್ಬಂದಿ ಹೇಳ್ತಾ ಇದ್ರು. ಆದರೂ ಕೂಡ ನನಗೆಲ್ಲ ಹೊತ್ತು ಕಳೆಯಲಾಗ್ತಾ ಇಲ್ಲ, ಜೈಲಿನ ನಿಯಮಾವಳಿಗಳ ಪ್ರಕಾರ ಟಿವಿಯನ್ನು ಕೊಡಲೇಬೇಕು, ನೀವು ಯಾಕೆ ಕೊಡ್ತಾ ಇಲ್ಲ ಅನ್ನೋಂಥ ಪ್ರಶ್ನೆಯನ್ನು ಪದೇ ಪದೇ darshan ಅವರು ಮಾಡ್ತಿದ್ರು. ಇದೀಗ ಫೈನಲಿ ಇವತ್ತು ಆ ಎಲ್ಲ ಕೋರ್ಟಿನ ಕಲಾಪ ಆದ ಬಳಿಕ ಟಿವಿಯನ್ನು ಕೊಡ್ತೇವೆ ಅನ್ನೋಂಥ ಮಾತನ್ನು ಇರ್ತಕ್ಕಂಥ ಜೈಲಿನ ಸಿಬ್ಬಂದಿ ಹೇಳ್ತಾ ಇದ್ದಾರೆ. Shweta.
Yes, thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.